Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ತೆಲುಗು ಮೂವಿ ಮೇಘ ಸಂದೇಶಂ ಅಂತ ಮೂವಿ ಹೆಸರು, ನಾಗೇಶ್ವರ ಮತ್ತು ಜಯಸುಧಾ ನಟಿಸಿರುವಂತಹ ಸಾಂಗು ಇದು. ಆಕುಲೋ ಹಾಕನೈ ಪೂವಲೋ ಪೂವನೈ ಅಂತ ಸಾಂಗನ್ನು ನಾನು ಹಾಡ್ತಾ ಇದ್ದೀನಿ. ಬನ್ನಿ ಎಲ್ಲರೂ ಕೇಳೋಣ. ಆಕುಲೋ ಆಕುನೈ ಪೂವಲೋ ಪೂವನೈ కొమ్మలో కొమ్మనై ననులేతరెమ్మనై ఈ అడవి దాగిపోనా ఎటులైనా ఇచ్చటనే ఆగిపోనా. ఆకులో ఆకునై పువ్వలో పువ్వనై కొమ్మలో కొమ్మనై ననులేతరెమ్మనై ఈ అడవి దాగిపోనా ఇటులైనా ఇచ్చటనే ఆగిపోనా. ఈ అడవి దాగిపోనా ఎటులైనా ఇచ్చటనే ఆగిపోనా. గలగల నీ వీచో చిరగాలిలో కెరటమై జల జల నీ పారు సెలపాటలో తేటనై పగడాల చిగురాకు తెరచాట చోటనై పరువంపు విడిచేడే చిన్నారి సిక్కునై ఈ అడవి ఆగిపోనా ఇటులైనా ఇచ్చటనే ఆగిపోనా. తెరలెక్కి ఎల నీలగిరిలెక్కి మెల్లమెల్ల తెరలెక్కి జలదంపు నీలంపు నిగ్గునై ఆకుల దాహమ చింతల వంతల ఈ తెరలి వెర్రినై ఏకతమ తిరుగాడ ఈ అడవి దాగిపోనా ఎటులైనా ఇచ్చటనే ఆగిపోనా. ఈ అడవి దాగిపోనా ఇటులైన ఇచ్చటనే ఆగిపోనా. ఆకులో ఆకునై పువ్వలో పువ్వనై కొమ్మలో కొమ్మనై ననులేత రెమ్మనై ఈ అడవి దాగిపోనా, ఇటులైన ఇచ్చటనే ఆగిపోనా. ಫ್ರೆಂಡ್ಸ್, ಈ ಸಾಂಗು ನಿಮಗೆ ಎಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಎಲ್ಲರೂ ಕೇಳಿಸ್ಕೊಂಡಾದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೊಸದಾಗಿ, ಅವರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಲೈಕನ್ನು, ಕಾಮೆಂಟನ್ನು ಮರೀದಿರ ಕೊಡಿ ಫ್ರೆಂಡ್ಸ್. ಈ ಸಾಂಗಲ್ಲಿ ಎಷ್ಟು ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಅಂತಂದರೆ, ಒಂದೊಂದು ಪದಕ್ಕೂ ಕೂಡ ಅಷ್ಟು ಅರ್ಥಪೂರ್ವಕವಾಗಿದೆ ಫ್ರೆಂಡ್ಸ್. ನೋಡಿ, ಈ ಸಾಂಗಲ್ಲಿ ಆಕುಲೋ ಆಕುನೈ ಪೂವಲೋ ಪೂವನೈ ಕೊಮ್ಮಲೋ ಕೊಮ್ಮನೈ ನನುಲೇತ రెమ్మನೈ, ಅದು ಎಷ್ಟು ಈ ಪದಗಳಿಗೆ ಅರ್ಥ ಇದೆ ಅಂತಂದರೆ ಅಷ್ಟು ಅರ್ಥಪೂರ್ವಕವಾಗಿದೆ. ಯಾಕಂತಂದರೆ ಆ ಮೂವಿನಲ್ಲಿ ನಾಗೇಶ್ವರರಾವು ಜಯಸುಧಾನ ಮದುವೆ ಆಗಿರ್ತಾರೆ. ಮದುವೆ ಆಗಿದ್ದು ಮತ್ತು ಜಯಪ್ರದಾನು ಕೂಡ ಇರ್ತಾರೆ ಅದೇ ಮೂವಿನಲ್ಲಿ. ಅವರು ಹೀರೋಯಿನ್ನೇ. ಜಯಪ್ರದ ಜೊತೆ ತುಂಬ ಫ್ರೆಂಡ್ಶಿಪ್ಪನ್ನು ಬೆಳೆಸ್ತಾ ಇರ್ತಾರೆ. ಅದು ಜಯಸುಧಾಗೆ ತುಂಬಾ ಗೊತ್ತಾಗಿರುತ್ತೆ. ಇವರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಯಾರ ಜೊತೆ ಇರ್ತಾರೆ ಅಂತ ಅಂದ್ಬಿಟ್ಟು ಜಯಸುಧಾ ತುಂಬಾ ನೋಡ್ತಾರೆ. ನೋಡಿದಾಗ ಈ ರೀತಿ ಜಯಪ್ರದ ಜೊತೆ ಓಡಾಡೋದು, ಅವ್ರ ಜೊತೆ ಖುಷಿಯಾಗಿರೋದನ್ನು ಕಂಡು ಜಯಪ್ರದಗೆ ತುಂಬಾ ಬೇಜಾರಾಗತ್ತೆ. ಆದರೆ ಕೇಳೋಕ್ಕಿಲ್ಲ, ಸುಮ್ಮನೆ ಇರೋಕ್ಕಿಲ್ಲ ಅಂತ ಹೇಳಿ ಈ ಅವರಿಬ್ಬರು ಆಚೆ ಹೋದಾಗ ದೋಣಿಯಲ್ಲಿ ನೀರಿನಲ್ಲಿ ಬೇರೆ ಕಡೆ ಹೋಗಬೇಕಾಗಿರುತ್ತೆ. ಆವಾಗ ಈ ಸಾಂಗನ್ನು ಜಯಸುಧಾ ಹಾಡ್ತಾರೆ. ಅವ್ರಿಗೆ ಸಂಬಂಧಪಟ್ಟಂತಹ ಈ ಸಾಂಗು ನೋಡಿ ಎಷ್ಟು ಅರ್ಥಪೂರ್ವಕವಾಗಿದೆ ಅಂತಂದರೆ ಅಷ್ಟು ಅರ್ಥಪೂರ್ವಕವಾಗಿದೆ ಈ ಸಾಂಗ್ ನಿಜವಾಗಲೂ. ಎಲ್ಲರೂ ಆ ಮೂವಿನ ನೋಡಿ, ಮೂವಿನ ನೋಡಿದರೆ ಈ ಸಾಂಗಿಗೆ ಪೂರ್ತಿ ಅರ್ಥ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ತುಂಬ ತುಂಬಾ ಚೆನ್ನಾಗಿದೆ ಈ ಮೂವಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು. Thank.